ನಾವೆಲ್ಲ ಚಿಕ್ಕೋರಿದ್ದಾಗ ಏಟಿದ್ ನೀರಾಗ ಮುಳುಗಿ ಆಟ ಆಡ್ತಿದ್ವಲ್ವಲ್ಲ? ಹ್ಞೂ ಅಲ್ವೇನ್ಲ? ಹೌದು ಕಣಲ್ಲ ಮಚ್ಚಿ, ಹಳೆ ನೆನ್ಪುಗಳು ಮೆಲ್ಕ್ ಹಾಕಂದೇ ಆಗ್ಬಿಡುತ್ತ. ಹ್ಮ್, ನಾನು ನೀನು ನಮ್ಮವ್ವ ನಿಮ್ಮವ್ವ ಎಲ್ಲಾರು ಒಟ್ಟಿಗೆ ಕರ್ಕೊಂಬರೋರು. ಹ್ಮ್ ಬೇಸ್ ಈಜೊಡಿಯಕ್ ಬಿಡೋರು, ಆಡಕ್ ಬಿಡೋರು, ಜಾರಗುಪ್ಲಿ ತರ ಇಲ್ಲಿ ಮುಂದಕ್ಕೆ ಬಿಡೋರು, ಎಲ್ಲ ಬೇಸ್ ಆಟ ಆಡ್ತಿದ್ವಲ್ಲ ನಾವು.
ಅಯ್ಯೋ ಅಯ್ಯೋ, ನಿಮ್ಮ ಭಾಳ ಒಳಕ್ಕೆ ಹೋಗ್ಬೇಡ್ರಿ ಇಬ್ರು. ಹ್ಞೂ ಆಡ್ಕೊಂಡು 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 ಒಳಕೊಂಡು ಬಿಟ್ರಿ ನೀವು. ವಯಸ್ಸಾಗದ ಇನ್ನ ಚಿಕ್ಕ ಹುಡುಗ್ರಲ್ಲ, ತಿಳ್ಕೊಳ್ರಿ.
ನೋಡಲ್ಲ ಮಚ್ಚಿ, ನಿನ್ ನೆಂಟ್ರು ನಿನ್ ಮ್ಯಾಗ ಏಟ್ ಪ್ರೀತಿ ಅದ, ಭಾಳ ಒಳಕ್ ಹೋಗ್ಬ್ಯಾಡ್ರಿ ಅಂತ ಹೇಳಿ ಎದುರ್ಕತಾಳಕಲ್ಲ ನಿನ್ ನೆಂಟ್ರು. ಹ್ಞೂ ಸರಿ ಸರಿ ಬದ್ರಿ ಅಮ್ಮ, ಹೋಗಕ್ಕಿಲ್ಲ ಬಿಡು, ಹ್ಞೂ ಎದುರ್ಕಬೇಡ.
ಅಕ್ಕಯ್ಯ ಏಟು ಚೆನ್ನಾಗದೆ ಅಲ್ಲ? ಹ್ಞೂ ಆಟ ಆಡಕ್ಕ ಮಾಡಕ್ಕ ಈಜ್ ಮುಲ್ಗಕ್ಕ ಚೆನ್ನಾಗದೆ. ಬೆಳ್ ಬೆಳಗ್ಗೆ ಬಂದ್ವಲ್ಲ, ಜನ ಭಾಳ ಇಲ್ಲ ಅಲ್ಲ? ಹ್ಞೂ ಹೌದು ಕಣೆ ಸುಶೀಲ, ಭಾಳ ಇಲ್ಲ ಜನ. ಹ್ಞೂ ನಡೀರಿ, ಇನ್ನು ಈಜು ಮುಳಿಕೊಂಡು ನೀರು ಮುಳಿಕೊಂಡು ಹೋಗಿ ಪೂಜೆ ಮಾಡಿಸ್ಕೊಂಬರುಮಂತೆ. ಹ್ಞೂ ಜಟ್ನ ಹೋಗಿ ಜಟ್ನ ಬರ್ಬೇಕು ಕವು. ಹ್ಞೂ ಇನ್ನು ಟ್ರೈನ್ ಸಿಗದೆ ಹೋಯ್ತು, ಹನ್ನೊಂದುವರೆಗೆ ಟ್ರೈನ್ ಅದ, ಅದು ಸಿಗದೆ ಹೋಯ್ತು. ನಡೀರಿ ನಡೀರಿ ಹೋಮಂತೆ.
ಲೋ ಶಿವಪ್ಪ, ಕರ್ಕಬಲ ನಿನ್ ಮಗ್ಳು ಕರ್ಕಬಲ, ನೀರಲ್ಲಿ ಮುಳುಗಿಸ್ಮಂತ ಕರ್ಕಬಲ. ಹ್ಞೂ ಇವತ್ತು ಕಡ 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 ನಡುಗ್ಬೇಕವಳು, ಕರ್ಕಬಲ್ ಕರ್ಕಬಲ್. ಓ ಬಾರವ ಅಂದ್ರೆ ನಮ್ಮ ತಕ ಬರ್ದಂಗ್ ಬಂದವಳೆಲ್ಲ ಟ್ರೈನಾಗೆಲ್ಲ. ಬೈಲಿ ಬೈಲಿ ಎಳ್ಕಬೈಲಿ ಅವಳ. ಅಯ್ಯೋ ಜಾವ್ರ ಅಂಕಲ್ ಸುಮ್ನಿರಿ ಅಂಕಲು, ಹ್ಞೂ ಬಂದ್ರೇನಿಲ್ಲ, ನೀರೊಳಕ ಮುಳುಗಿ ಕುತ್ಕೊಂಡ್ಬಿಡ್ತಾಳೆ, ಅಲ್ಲಿಂದ ಎತ್ಕೊ ಬರ್ದೆ ಕಷ್ಟ ಆಗ್ಬಿಡುತ್ತೆ ನಮ್ಗ. ಓ ಇವಳು ಸಾಮಾನ್ಯದವಳಲ್ಲ ಈಕಿ, ಹಾಂ ನೀರಂದ್ರೆ ಜಗ್ಗಿ ಆಸೆ ಪಡ್ತಾಳ. ಕರ್ಕಬ ಜೈಲ ಯಾರು ಎಣಕನ್ನ ಒಂಚೂರು ನೀರೊಳಕ್ ಮುಳುಗಿಸುಮಂತ. ಹಾ ಹೆಂಗಿರುತ್ತ ಚಳಿ ಏನೋ ತೋರ್ಸುವಂತ. ಎಳ್ಕಬ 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 ಬಲ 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 ಮುಂದಕ್ಕೆ ಬಲ ಮುಂದಕ್ಕೆ ಬಲ, ಅವಳ ನೀರಕ್ಕೆ ಕುಣಿಸ್ಬಲ, ಅವಳ ಆಟ ನೋಡುವಂತ ಬಲ ಬಲ. ಕುಂದ್ರಸಲ ಕುಂದ್ರಸಲ ಕೆಳಕ್ ಕುಂದ್ರಸಲ ಹಾಕಿನ ಈ ಬುಡಲ್ಲ ಅಂದ್ರೆ ಕುಂದ್ರಸಲ ಕುಂದ್ರಸಲ ಇಳಿಯಲ್ಲ ಅಂದ್ರೆ ಕುಂದ್ರಸಲ ಕೆಳಕ. ನೀರೊಳಕ್ಕೆ ಇಳಿದ ತಕ್ಷಣ ಆಕಿಗೆ ಜುಮ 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 ಅನ್ಬೇಕು, ಇಳಿಸು ಇಳಿಸು. ಬಿಡ್ಬಿಡಕಲ್ಲ ಬಿಡ್ಬಿಡಕಲ್ಲ, ನೆನ್ಸಜ ನೆನ್ಸಜ ಅವಳ. ಓ ಯಾರ ತಕ ಹೋದಂಗ ಬಿಡ್ದಂಗ. ಹ್ಞೂ ಹಿಂಗೆ ಸಾಕಾರೇನೋ ಹಿಂಗೆ ಬಿಟ್ಟಾರೇನೋ ಅನ್ಬಿಟ್ಟು ನಿಂತ ಬರ್ನೇ ಇಲ್ಲ ಅವಳು. ಮುಳುಗಿಸು ಮುಳುಗಿಸು, ಇನ್ನ ಸುಸಿ ಮುಳುಗಿಸು ಮುಳುಗಿಸು.
ಏ ಸಾಕು ಎತ್ಕೊಳ್ರಿ, ನಗಡಿ ಪಗಡಿ ಆದದು. ಮುಂಜೆ ಮುಂಜಾನೆ ಕರ್ಕ ಬಂದಿವಿ, ಎಂಟು ಗಂಟೆ ಹೆಂಗ ಮುಳುಗುಸಕತಿಯಲ್ಲ ಎತ್ತ ಮ್ಯಾಕ. ಓ ಮುಗಿಗ್ ನಗಡಿ ಪಗಡಿ ಹಾಗೆ ಹುಷಾರ್ ತಪ್ಪದ ಎದಳ ಮ್ಯಾಕ ಎತ್ತೆ.
ನೋಡಜ ನೋಡಜ ಮಚ್ಚ ಹೆಂಗ್ ಗುರೈಸ್ತಾಳೆ, ನೀರಾಗ ಮುಳುಗಿಸ್ಬಿಟ್ಟೆ ಅಂದ್ಬಿಟ್ಟು ನಿನ್ನೆ. ಹ್ಞೂ ನೋಡು ನೋಡು ಹೆಂಗ್ ನೋಡ್ತಾಳೆ, ತಿನ್ಕೊಳ್ಳೋ ಹಂಗ ನೋಡ್ತಾಳೆ. ಒದ್ಗೆ ಒದ್ಗೆ ಮೊಮ್ಮಗಳ ನಿನ್ಗ ಹಂಗ್ ನೋಡಿ ಬುಟ್ಟಿ ಅಂದ್ರ ಬಾ ಹೋಗ್ಮಂತ ಗುಡಿ ಹತ್ರಕ್ಕೆ ಹೋಗ್ಬೇಕು, ಬರ್ರಿ ಪಟಪಟ್ನ. ಹ್ಞೂ ಜನ ಭಾಳ ಬಿಡ್ತಾರೆ ಬರ್ರಿ. ಹೌದು ಕಣಪ್ಪ, ನಿನ್ ಮೊಮ್ಮಗಳು ನೋಡು ಒಡಿಯಂಗಾದಳ. ಓ ಏಯ್ ಏನೋ ಏನಾರ ಹಿಡ್ಕಮ್ಮ, ಬುಡ್ದು ಬಿಡ್ತೀನಿ ನೋಡು ನಿನ್ಗ, ಸುಮ್ಕ ನಡಿ. ಓ ಒಡಿಯಂಗಾದಳ ನೋಡಪ್ಪ ಈಕಿ.
ಅತ್ತ ತಂಕ್ ಪೋತಂದೆ.
ಅಲ್ಲಲ್ಲ ಬೊಯ್ಯೋದೇನ್ ಚೆನ್ನಾಗಿ ಬೊಯ್ಯುತ್ತೆ ಸುಶೀಲ, ನೋಡಮಿ ಹೆಂಗ್ ಬೈತದೆ ಹೆಣ್ಣು. ಹಾ ತ ತ ತ ಅನ್ಕೊಂಡು ಬೈತಾ ಕೂತದೆ. ಹ್ಞೂ ಬೊಯ್ಸ್ಕಪ್ಪ ಬೈಸ್ಕ, ನೀರಾಗ ಮುಳುಗಿಸ್ತಾಳ ಬೊಯ್ಸ್ಕ.
ಸರಿ ಬರ್ರಿ, ಹ್ಞೂ ಎಲ್ಲಾರು ನೀರು ಮುಳಿಕೊಂಡು ಹೋಮಂತ ಬರ್ರಿ. ಹ್ಞೂ ಇನ್ನು ಗುಡಿಯಾಕ ಹೋಗಿ ಪೂಜೆ ಮಾಡ್ಸ್ಕೊ ಬರೋದ್ರೊಳಗೆ ಭಾಳ ಟೈಮ್ ಆಗ್ಬಿಡುತ್ತೆ. ಆಮೇಲೆ ಟ್ರೈನ್ ಸಿಗದ ಹೋಯ್ತಾ, ಟ್ರೈನ್ ಸಿಕ್ಕಿಲ್ಲ ಅಂದ್ರೆ ಏನು ಬಸ್ಸಾಗಾರ ಹೋಮಂತೆ, ಪಟ ಪಟ್ಟ ಬರ್ರಿ.
ಅಮ್ಮ ತಾಯಿ, ನಿನ್ನ ನಮ್ದವ್ರಿಗೆ ಯಾರಿಗೂ ಕೈ ಬಿಡೋಕಿಲ್ವಂತಮ್ಮ. ಹ್ಞೂ ನನಗೆ ಯಾಕೆ ಹುಡುಗರಾಗ್ತಿಲ್ಲ, ಏನು ಒಂದು ಅರ್ಥನ ಆಗೋಲ್ದು. ನನಗೊಂದು ಹುಡುಗರಾಗ ಮಾಡ್ಬಿಡಮ್ಮ ತಾಯಿ. ಹ್ಞೂ ಇಬ್ರಿಗೂ ಒಂದೊಂದು ಕೊಟ್ಬಿಡಮ್ಮ, ಇವು ಒಬ್ಬಕ್ಕೆ ಕೊಟ್ಟು ಒಬ್ಬಕ್ಕೆ ಮೋಸ ಮಾಡ್ಬಿಡಕಂತ. ಅಯ್ಯೋ ಮೋಸ ಮಾಡ್ಬೇಡ. ಅದೆಲ್ಲ ಸರಿ, ಅಪ್ಪ ಏನೋ ಅಂಕಲ್ ಎಲ್ಲೋದ್ರೆ ಕಾಣ್ತಾನೆ ಇಲ್ಲ ಆಂಟಿ, ಎಲ್ಲೋದ್ರು?
ಏನಪ್ಪ ಏಳು ದಿನ ಕಕ್ಕಿ ಅಂತಿದ್ದವನು ಇವಾಗ ಅಂಕಲು ಆಂಟಿ ಏನಂತ ಕಲ್ತ್ಬಿಟ್ಟು. ಹ್ಞೂ ಎಡ್ತಿ ಬಂದಲ್ಲ ಬಗ್ಲಾಕ ಅಂಕಲು ಆಂಟಿ ಎಂದು ತಂದು, ಅದುವೇ ಚಿಕ್ಕತ್ತೆ ದೊಡ್ಡತೆ ಎಂದು ಒಂದು ನೀನು ಅದೇ ಕಲ್ತ್ಕೊಬಿಟ್ಟಿಯಲ್ಲ ಅಂಕಲ್ ಆಂಟಿ ಅನ್ನೋದ. ಹ್ಞೂ ಫಸ್ಟ್ ಕಕ್ಕ ಕಕ್ಕಿ ಅನ್ನುವೆ. ಅಮ್ಮ ತಾಯಿ, ಆದಷ್ಟು ಬೇಗ ಸುಶೀಲಂಗೊಂದು ಮಗು ಆಗಂಗೆ ಮಾಡಮ್ಮ ತಾಯಿ. ನಿನ್ನ ಹತ್ರ ಇನ್ನೇನು ಬೇಡ್ಕೊಳಕ್ಕಿಲ್ಲ. ಎಲ್ಲರೂ ಆಡ್ಕೊಳ್ಳೋ ಮಂದಿ ಮುಂದೆ ಎಲ್ಲ ನನ್ನ ಗಂಡಂಗೂ ಒಂದು ಹುಡುಗರಾಗದೆ ಅಂತ ತೋರ್ಸ್ಕೊಳತ್ತಾರ ಮಾಡಪ್ಪ ತಾಯಿ, ಮಾಡಮ್ಮ ತಾಯಿ, ಹುಲ್ಗೆಮ್ಮ ತಾಯಿ. ನಂಗೂ ಹುಡುಗರಾಗಬೇಕು, ನಮ್ಮ ಅಕ್ಕಂಗೂ ಹುಡುಗ್ಲಾಗಬೇಕು, ಹಂಗೆ ಮಾಲು ತಾಯಿ. ಹ್ಞೂ ಪಾಪ ನಮ್ಮ ಅಕ್ಕ, ಹ್ಞೂ ನನ್ನ ಅಕ್ಕ ಬಂದದ, ನಮ್ಮ ಅಕ್ಕಂಗೂ ಹುಡುಗ್ಲಾಗಬೇಕು, ನಂಗೂ ಹುಡುಗ್ಲಾಗಬೇಕು, ಹಂಗೆ ಮಾಲು ತಾಯಿ. ಎಲ್ಲರಿಗೂ ಒಳ್ಳೇದು ಮಾಲಮ್ಮ. ಹ್ಞೂ ನಿನ್ನ ಹತ್ರ ಬೇಡ್ಕೊಂಡಿದ್ದೆಲ್ಲ ಒಳ್ಳೇದು ಮತ್ತಿ ಅಂತಮ್ಮ, ನಂಗೆ ಒಳ್ಳೇದು ಮಾಲಮ್ಮ.
ಅವರಿಬ್ರು ಊರೆಲ್ಲ ಸುತ್ತಾಡ್ಕ ಬರ್ತಾರಕಪ್ಪ. ಅವರು ಗುಡಿ ಹಾಕ ಹೋಗೋಷ್ಟೊಳಗೆ ಬರ್ತಾರೆ ನೋಡ್ಕ. ಹಾಂ, ಅವರು ಸುತ್ತೋರು. ಹ್ಞೂ ಅಣ್ಣ, ಅವರು ಅವರು ಫ್ರೆಂಡ್ಗಳೆಲ್ಲ ಅವಾಗ ಅವಾಗ ಬರ್ತಿದ್ರು ಲೇಮನ್ ಗುಡಿಯಾಕ. ಇಬ್ಬಿಬ್ರೆ ಬಂದು ಹೋಯ್ತಾರ ಬಂದು ಹೋಯ್ತಾರಕಪ್ಪ. ಹ್ಞೂ, ಯಾರ್ಯಾರು ಏನೇನು ಮಾಡ್ತಾವ್ರೆ ಏನಿಲ್ಲ, ನಮ್ಮೂರವ್ರು ಯಾರ್ಯಾರು ಇರ್ತಾರ ಹಂಗ ಹಿಂಗ ಅಂತೆಲ್ಲ ತಿರ್ಗಾಡ್ಕ ಬರ್ತಾರ ಒಂದು ರೌಂಡ್. ಯವ್ವ ಇಬ್ರು ಕೇಳ್ಕೊಳ್ರವ. ಹ್ಞೂ, ಗುಡಿ ಮುಂದೆ ನಿಂತು ಕೇಳ್ಕಂದ್ರೆ ಯಾವುದಾದ್ರೂ ನೆರವೇರಿಸ್ತಾಳ ತಾಯಿ, ಕೇಳ್ಕೊಳ್ರಿ. ಹ್ಞೂ, ಇಬ್ರಿಗೂ ಆಲಿ ಅಂತ ಹೇಳಿ ಆ ತಾಯಿ ಹತ್ರ ಕೇಳ್ಕೊಳ್ರಿ.
ಹ್ಞೂ ಕೇಳ್ಕೊಂಡಾಯ್ತು ನಡಿಯವ, ದರ್ಶನ ಮಾಡ್ಕೊಂಬಂತೆ. ಹ್ಞೂ ಇಲ್ಲಿ ಕೇಳ್ಕೊಂಡಾಯ್ತು, ಒಳಗಡೆ ದರ್ಶನ ಮಾಡ್ಕೊಂಡು ಅಲ್ಲಿ ಒಂದು ಕಿತ ಆ ತಾಯಿನ ಬೇಡಿದ್ರೆ ಏನೂ ಇಲ್ಲ ಅನ್ನಕ್ಕಿಲ್ಲ. ನಡಿ ನಡಿ.
ನೋಡಮ್ಮ ನೋಡತಾಯಿ, ಹ್ಞೂ ನಿಮ್ಮ ಮನೆ ದೇವ್ರ ಕರ್ಕೊ ಬಂದಿನಿ, ಕೈ ಮುಗಿಯವ್ವ, ಕೈ ಮುಗಿ ಬಂಗಾರಿ, ನನ್ನ ಮುದ್ದು ಮಗಳಲ್ವ, ಕೈ ಮುಗಿದು ಬಿಡವ. ಅಮ್ಮ ತಾಯಿ ಒಳ್ಳೇದು ಮಾಡಮ್ಮ, ಒಳ್ಳೇದು ಬುದ್ಧಿ ಕೊಡಮ್ಮ, ನನಗೂ ನನ್ನ ತಮ್ಮಣ್ಣಂಗುವ ಅಂತ ಕೇಳ್ಕೊಬ ಕೇಳ್ಕೊಬ.
ಆದ್ರೂ ಆ ತಾಯಿ ಮುಖ ನೋಡ್ತಿದ್ದಂಗೆಯೇ ಹ್ಞೂ ಮನ್ಸಾಗ ಏನೇ ಇದ್ರೂ ಸಮಾಧಾನ ಆಗ್ಬಿಡುತ್ತ. ಅಮ್ಮ ತಾಯಿ, ನೀ ಕೇಳ್ಕೊಂಡಿದ್ದೆಲ್ಲ ಕೊಡ್ತೀಯಂತಮ್ಮ. ಹ್ಞೂ, ನನ್ನ ಮಕ್ಳಿಗೆ ಆದಷ್ಟು ಬೇಗ ಒಳ್ಳೇದು ಮಾಡಮ್ಮ. ನನ್ನ ಮಗ ಇರೋನೊಬ್ಬ ತಂಗ ಒಳ್ಳೇದು ಮಾಡ್ಬಿಟ್ರೆ ಸಾಕಮ್ಮ ಅಮ್ಮ ತಾಯಿ.
ಉದೋ ಉದೋ ಹುಲಿಗೆಮ್ಮ, ಉದೋ ಉದೋ ಹುಲಿಗೆಮ್ಮ.
ಹುಲ್ಗೆಮ್ಮ ತಾಯಿ, ಹುಲ್ಗೆಮ್ಮ ತಾಯಿ, ನಮ್ಮ ಸೊಸೆಲಿಗೆ ಒಂದು ಮಗು ಕೊಟ್ಬಿಡಮ್ಮ, ನಾ ಇನ್ನೇನು ಬೇಡ್ಕೊಳಕಿಲ್ಲ. ಆಕೆಗೆ ಒಂದು ಮಗು ಕೊಟ್ಬಿಡಮ್ಮ, ಇನ್ನೇನು ಬೇಡಕ್ಕ ನಮ್ಮ. ಹ್ಞೂ, ಆಕಿನ ಅಷ್ಟು ಇಷ್ಟಪಡ್ತಾರೆ ಎಲ್ಲರೂ, ಆಕೆಗೆ ಒಂದು ಹುಡುಗರು ಕೊಟ್ಬಿಡಮ್ಮ ತಾಯಿ.
ಅಮ್ಮ ತಾಯಿ, ನಾನು ಬೇಡ್ದಂಗೆ ಎಲ್ಲನೂ ಕೊಟ್ಟಿದ್ಯಾ. ಒಳ್ಳೆ ಅತ್ತೆ, ಒಳ್ಳೆ ಮಾವ, ಒಳ್ಳೆ ಗಂಡ, ಇಬ್ಬರು ಮಕ್ಕಳು ಸಾಕು ಈ ಜೀವನಕ್ಕೆ. ನನ್ನ ಮಕ್ಳಿಗೆ ಒಳ್ಳೆ ನೆಲೆ ಸಿಗಂಗೆ ಮಾಡಮ್ಮ. ಹ್ಞೂ, ನಮ್ಮ ಅತ್ತೆ ನಮ್ಮ ಅವನ ಜೊತೆ ನಾನು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು. ನಮ್ಮ ಅತ್ತೆ ನಮ್ಮ ಅವಂಗೆ ಯಾವ ನೋವು ಬರಬಾರ್ದು, ಆ ಥರ ಕಾಪಾಡು ತಾಯಿ.
ಶಾಂತಿನ ಮನೆಯಾಗ ಕಳಿಸಿ ನನ್ನ ಮನ್ಯಾಗ ಒಳ್ಳೆ ಬುದ್ಧಿ ಬಂದಂಗಾಯ್ತು ನಮಗೂ, ನಮ್ಮ ಮನೆಯವರೆಲ್ಲ ಚೆನ್ನಾಗಿ ಉದ್ಧಾರ ಆದವು. ಹ್ಞೂ ಇನ್ನೇನು ಬೇಡಕ್ಕಂತಾಯಿ ನಮ್ಗೆ. ಹ್ಞೂ ನೆಮ್ಮದಿ ಒಂದು ಕೊಟ್ಬಿಡು ಸಾಕು. ಹ್ಞೂ ಮನ್ಯಾಗ ನಾವು ಹೆಂಗದೀವಿ ಹಂಗೆ ಇರುವಂಗೆ ಮಾಡ್ಬಿಡು ತಾಯಿ. ನಿನ್ನ ಕೃಪೆಯಿಂದ ನಾವು ಯಾವಾಗಲೂ ಖುಷಿ ಖುಷಿಯಾಗಿದ್ದೀವಿ, ಹಿಂಗೆ ಇರೋ ಥರ ಮಾಡ್ತಾಯಿ. ಏನ್ರಮ್ಮ ಎಲ್ಲರೂ ತಾಯಿ ಹತ್ರ ಕೇಳ್ಕೊಂಡಿದ್ದಾಯ್ತೆ ಬರ್ರಿ. ಹಾಂ ಈ ಹೊರಗಡೆ ಒಂದು ಸ್ವಲ್ಪ ಹೊತ್ತು ಕೂತು ಪ್ರಸಾದ ಇಸ್ಕೊಂಡು ತಿನ್ಕೊಂಡು ಹೋಮಂತ ಲಾಡು ಮಾಡ್ತಾವ್ರಲ್ಲಿ. ಹ್ಞೂ ಲಾಡು ತಿನ್ಬೇಕು ನಾನು.
ಹ್ಞೂ ಮಾವರ ಲಾಡು ತಿನ್ಬಿಡ್ರಿ, ಲಾಡುನ. ಹ್ಞೂ ಸುಗರ್ ಅದೇ ಎಂತದೇ ಬೇಡ. ಹಾಂ, ಒಂಚೂರು ಕೊಡ್ತೀವಿ ಅಷ್ಟೇ. ಹಾಂ, ದೇವ್ರ ಪ್ರಸಾದ ಅಂದ್ಬಿಟ್ಟು ಏನು ಲಾಡು ತಿನ್ನಕ ಏನು ಉಂಡುಂಡನೆ ತಿನ್ಬೇಕೇನ, ಕೊಡಕ್ಕಿಲ್ಲ ನಮ್ಕನ, ನಡೀರಿ. ಹಾಂ, ಅದು ದೇವ್ರ ಪ್ರಸಾದ ಅಂದ್ಬಿಟ್ಟು ಒಂದಿಷ್ಟು ತಿಂದ್ರು ಸಾಕು. ಹಾಂ, ತಾಯಿ ಎಲ್ಲೋದ್ರೂ ಕಾಪಾಡ್ತಾಳ. ಹೋ ಹೋ ಹೆಂಗೆ ಹೇಳ್ತೀರಿ ನೋಡ್ರಿ, ಲಾಡು ತಿನ್ನಕ್ಕೆ ಬಂದಿವಿ ಏನೋ ಥರ ಆಡ್ತೀರಲ್ಲ.
ಭಕ್ತಿಯಿಂದ ಕೇಳ್ಕೊಳ್ರವ, ನಾನು ಇಬ್ರು ಸೊಸೆಯರ ಮುದ್ದಿನ ಸೊಸೆಯರ ಕೇಳ್ಕೊಳ್ರಿ. ಹ್ಞೂ ಆ ತಾಯಿ ನೆರವೇರ್ಸೇ ಇರಿಸ್ತಾಳ, ಹ್ಞೂ ನೆರವೇರೇ ಇರುತ್ತೆ ಎಲ್ಲನೂ. ಕೇಳ್ಕೊಳ್ರವ ಕೇಳ್ಕೊಳ್ರಿ. ಹ್ಞೂ ಆ ತಾಯಿ ಒಳ್ಳೇದು ಮಾಡೇ ಮಾಡುತ್ತ.
ಹ್ಞೂ ಕೇಳ್ಕಂದ್ವಿ ಮಾವ. ಹ್ಞೂ, ಏಟ್ ಚೆನ್ನಾಗಿ ಮಾಡೋರಲ್ಲ ಅದು. ಶುಕ್ರವಾರದ ಪೂಜೆಯ ವೇಳೆಗೆ ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟದೆ, ಎಷ್ಟು ಚೆನ್ನಾಗಿ ರೆಡಿ ಮಾಡೋರೆ, ನೋಡೋಕೆ ಎರಡು ಕಣ್ಣು ಸಾಲ್ತಿಲ್ಲ ಕಣ್ಮವರ.
ಅಲ್ಲಕವ, ಇಲ್ಲೇ ಹತ್ರದಾಗ ಇತ್ಕೊಂಡು ನಿಮ್ಮ ಕರ್ಕೊಂಡ್ ಬಂದಿಲ್ಲ ಒಂದ್ಕಿತ್ವ. ಹ್ಞೂ ಇದೇ ಮೊದಲ ಕಿತ್ತ ನೋಡ್ರು ಹಂಗ ಆಡ್ತೀಯಲ್ಲವ, ಬಂದಿಲ್ವ ನೀವು?
ಇಲ್ರಿ ಮಾವ, ನಮ್ಮವ್ವ ಆಕಿನೇ ಎಲ್ಲೂ ಓದೋಳಲ್ಲ, ಯಾವ ದೇವ್ರು ಮಾಡ್ದೋಳಲ್ಲ. ಇನ್ನು ನಮ್ಮನ್ನ ಕರ್ಕೊಯ್ತಿದ್ಲೆ. ಹ್ಞೂ, ನಮ್ಮ ಅಪ್ಪಯ್ಯ ಹಂಗೂ ಹೋದಾಗ ಬರ್ರಿ ಏನೋ ನಮ್ಮವ್ವ ಕಳಿಸ್ತಿರ್ಲಿಲ್ಲ. ಹಂಗೂ ನಾವು ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಹೋಗೋಕೆ ಆಗಿದ್ದಿಲ್ಲ. ಇವತ್ತಿ ತಾಯಿ ನೋಡೋ ಅದೃಷ್ಟ ಸಿಕ್ತು ನೋಡ್ರಿ. ಹಾಂ, ಇದೇ ಊರಾಗ ಇತ್ಕೊಂಡು ಹೋಗೋಕ್ಕಾನಿಲ್ಲ, ಹತ್ರದಾಗ ಇತ್ಕೊಂಡು ಹೆಂಗೈತೆ ನೋಡಿ ಪರಿಸ್ಥಿತಿ ಏನದು. ಅಕ್ಕಯ್ಯ, ನಾವಂತೂ ಜಗ್ಗಿ ಚಳಿ ಬಂದಿವಿ ಕಣಕ್ಕಯ್ಯ. ಈಗ ನಾನು ನಮ್ಮವ್ವ ಎಲ್ಲ ಕಕ್ಕಬಲಲು ನನ್ನ. ಹ್ಞೂ, ಪೂಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗಲು. ಹ್ಞೂ, ಆಕಿಗ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಕೂತಿದ್ದು ಹೋದ ಸಮಾಧಾನ ಅಂದ್ಬಿಟ್ಟು ನನ್ನ ದೊಡ್ಡ ನಮ್ಮ ಅಕ್ಕದಲ್ಲ ದೊಡ್ಡ ಮಗಳು, ಆಕಿಗ ಒಳ್ಳೆ ಹುಡುಗ ಸಿಗ್ಚಾನ, ಚಂದದಲ್ಲ ಚಂದದಲ್ಲ ಅಂದ್ಬಿಟ್ಟು ಕಕ್ಕಬಲಲು.
ಸರಿ ಸರಿ ಬರ್ರಪ್ಪ, ಪೊಲೀಸರು ಬೈತಾರ, ಭಾಳ ಹೊತ್ತು ನಿಂತ್ಕೊಳ್ಳಂಗಿಲ್ಲ, ಬರ್ರಿ ಬರ್ರಿ. ಹ್ಞೂ ಆಮ್ಯಾಗ ಊರವರೆಲ್ಲ ಅವ್ರನ್ನ ಮಾತ್ರ ಬಿಟ್ಟಿಲ್ಲ ನಮ್ಮನ್ನ ಬಿಟ್ಟಿಲ್ಲ ಅಂತ ಬರ್ರಿ ಬರ್ರಿ ಬರ್ರಿ. ಹ್ಞೂ ಅಲ್ಲಿ ಹೊರ್ಗ ಕುಂತಿದ್ದು ಒಂದು ಸ್ವಲ್ಪ ಹೊತ್ತು ಓಮಂತ ಬರ್ರಿ.
ಮಗಳೇ ಮಾಮಿ ಕೈ ಮುಗಿ, ಕೈ ಮುಕ್ಕಂದು ಕಣ್ ಮುಚ್ಕೊಂಡು ಪೂಜೆ ಇದ್ ನೆನ್ಸ್ಕ, ಹ್ಞೂ ಒಳ್ಳೇದ್ ಮಾಡವ ಅಂತ ಕೇಳ್ಕ. ಓ ನೀನು ಇನ್ಯಾವಾಗ ಕಲ್ತ್ಕೋದು? ಕರ್ಕ ಬಂದಾಗೆಲ್ಲ ಕಲ್ತ್ಕೋಬೇಕು ಕವ, ಕಲ್ತ್ಕ.
ಓ ಆಕೆ ಕಣ್ಣು ಮುಚ್ತಾಳೆ ಕಣ್ಣ. ಹಾಂ ಅವಳು ಗೆಳ್ತಿಯಲ್ಲ ಹೋಗಿ ಹೋಗಿ ಅವಳು ಇನ್ನ ಎಲ್ಲಾರು ನಗ್ಸೋಳ ಅವಳು. ಹೊರ ಹೋಗೋರ್ನ ಬರೋರ್ನ ಎಲ್ಲಾರು ಕೂಗ್ತಾಳ. ಹ್ಞೂ ಏನು ಈ ಪಕ್ಕದ ಮನೆಯವ್ರು ಅನ್ನೋ ಬರ್ರಿ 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 ಅನ್ಕೊಂಡು ಬಂದ್ರೆ ಏನೋ ಪಕ್ಕಕ್ಕ ಇವಳು ಪಕ್ಕಕ್ಕ ನೋಡು ಹೆಂಗೆ ಕೂಗ್ತಾಳ.
ಈಗಿನಿಂದ ನಾವು ಏನು ಕಲಿಸ್ತೀವಿ ಅದನ್ನೇ ಕಲಿತಾವ ಕಮ್ಮ ಮಾವ. ಹ್ಞೂ ಏನು ಕಲಿಸ್ತೀವಿ ಅದನ್ನೇ ಕಲಿಯೋದು. ಅದಕ್ಕೆ ಎಲ್ಲ ಕಲ್ಸ್ಬೇಕು ಕಣ್ಮಾವ ಹುಡುಗ್ರಕ. ಹ್ಞೂ ಕಲ್ಸಿಲ್ಲ ಅಂದ್ರೆ ಇದಾಗೋಕಿಲ್ಲ ಇವು. ಹಾಂ ನಮಗೆ ಮ್ಯಾಕ ಬಂದು ಕುಂದಿರ್ತಾವ.
ಅಮ್ಮ ತಾಯಿ, ನಮ್ಮ ಅಕ್ಕಂಗೊಂದು ಪಾಪಕಲು ಪಾಪತಿ ನಮ್ಮ ಅಕ್ಕ. ಹ್ಞೂ ಏಟ್ ಇಷ್ಟಪಡುತ್ತೆ ನನ್ನಿಂದ. ಹ್ಞೂ ನನ್ನ ಚೆನ್ನಾಗಿ ನೋಕತ್ತದ ಕಕ್ಕ ಬಂದಾಗಿಂದ. ಹ್ಞೂ ನಮ್ಮ ಅಕ್ಕನೇ ನಂಗೆ ಅಮ್ಮ ಆಬುತ್ತಲ್ಲ. ಹ್ಞೂ ಅವಳಿಗೂ ಒಂದು ಪಾಪಕೊಲು, ನಂಗೂ ಒಂದು ಪಾಪಕೊಲು. ಅಟ್ಟ ಕಕ್ಕ ನಿನ್ನತ್ತ ಇನ್ನೇನು ಬ್ಯಾಲ ನಂಗೆ. ಹ್ಞೂ ನಂಗಂದ ಚೆನ್ನಾಗಿಲ್ಬೇಕತ್ತೆ. ಸುಶೀಲನ್ನ ಮಾಡ್ಕೊ ಬಂದಾಗಿಂದ ಅವಳು ಹೊಟ್ಟೆ ಒಳಗೊಂದು ಕೂಸಿಲ್ಲ ಅಂತ ಊರು ಮಂದಿ ಎಲ್ಲ ಆಡ್ಕಂತಾರ. ಮೊದಲನೇ ಒಳಗೂ ಅನಿಲ್ಲ, ಎರಡನೇ ಒಳಗೂ ಅನಿಲ್ಲ ಅಂತೇಳಿ ಅವಳಿಗೂ ಒಂದು ಮಗು ಕೊಡ್ತಾಯಿ. ಅಷ್ಟನ್ನ ಇನ್ನೇನು ಕೇಳಕ್ಕಿಲ್ಲ. ಹ್ಞೂ ಆಕಿಗೆ ಒಬ್ಬಾಕಿಗಾದ್ರೂ ನನ್ನ ಪುಣ್ಯನೇ ಸಾಕು, ಅವಳೊಬ್ಳಿಗೆ ಅಲ್ಲಿ.
ಅಮ್ಮ ತಾಯಿ, ನಮ್ಮ ಮನೆ ಯಾಕೆ ನಾವು ಸೊಸೆ ಬಂದಾಗಿಂದ ನಮ್ಮ ಮನೆ ಅಚ್ಚುಕಟ್ಟಾಗದೆ ಚೆನ್ನಾಗೂ ಅದೆ, ಇನ್ನೇನು ಬೇಡ ಕಣ್ ತಾಯಿ ನಮ್ಗೆ. ಹ್ಞೂ ನನ್ನ ಮೊಮ್ಮಕ್ಕಳು ಅಚ್ಚುಕಟ್ಟಾಗಿರ್ಬೇಕು, ನನ್ನ ಮಗ ಚೆನ್ನಾಗಿರ್ಬೇಕು, ನಮ್ಮ ಮನೆ ಈಗ ಹೆಂಗಿರ್ತೀಯೋ ಹಂಗೆ ಇಟ್ಬಿಡು ತಾಯಿ. ಹ್ಞೂ ಇನ್ನೇನು ಕೇಳ್ಕೊಳಕಿಲ್ಲ ನಿನ್ನ ಹತ್ರ, ಎಲ್ಲರೂ ಅಚ್ಚುಕಟ್ಟಾಗಿ ನೀಗಿಸ್ಕೊಂಡು ಹೋಯ್ತಾಳೆ ನನ್ನ ಸೊಸೆ, ಅಷ್ಟೇ ಸಾಕು.
ನಾನಿಬ್ಬರು ಸೊಸೆರುವೆ ಮಕ್ಕಳಿಲ್ಲ ಅಂತ ಕೊರಗ್ತಾಳೆ ಆಗ್ಲೆಲ್ಲ. ಹ್ಞೂ ತಾಯಿ, ಎಲ್ಲರೂ ಅದನ್ನ ಕೇಳ್ಕೊಂತಾವೆ, ಅದೊಂದು ಆಸೆ ನೆರವೇರಿಸ್ಬಿಡತ್ತೆ ತಾಯಿ, ಇನ್ನೇನು ಬೇಡ ನನಗೆ. ಹ್ಞೂ ಅದೊಂದು ಆಸೆ ನೆರವೇರಿಸ್ಬಿಡು, ನಿನ್ನ ಸನ್ನಿಧಿ ಅಂತ ಕುತ್ಕೊಂಡು ಹೇಳಕತ್ತಾನೆ ಕೇಳ್ಕತ್ತಾವನಿ, ಅದೊಂದು ಆಸೆ ನೆರವೇರಿಸ್ಬಿಡು. ನಾನಿಬ್ಬರು ಸೊಸೆರು ಅಯ್ಯ ಅಂತವ್ರ ಆ ಕಾಲದಾಗ ನಿನ್ಗೆ ಅದೇ ನಾಲ್ಗಾಗ್ತೀಯ ನೀರ್ಗಾಗ್ತೀಯ ನಿನ್ಗೆ ಬಿಟ್ಟಿದ್ದಕ್ಕಂತಾಯಿ.
ಅಮ್ಮ ತಾಯಿ, ನಾನು ನಿನ್ನ ಹತ್ರ ಏನು ಕೇಳ್ಕೊಳಕಿಲ್ಲ ತಾಯಿ, ನನಗೆ ಏನು ಬೇಡದೇ ಇದ್ರೂ ಎಲ್ಲ ಕೊಟ್ಟಿದ್ಯಾ. ಪಾಪ ಅವರಿಬ್ಬರು ಹೆಣ್ಮಕ್ಳು ನಿನ್ನ ಹತ್ರ ನಿನ್ನ ಸನ್ನಿಧಾನಕ್ಕೆ ಮುಂದೆ ಬೇಡ್ಕಂತವ್ರು, ಆದಷ್ಟು ಬೇಗ ಅವ್ರಿಗೂ ಮಗು ಕರುಣಿಸ್ತಾಯಿ. ಇನ್ನೇನು ಕೇಳ್ಕೊಳಕಿಲ್ಲ ನಾವು ನಿಮ್ಮ ಹತ್ರ. ಹ್ಞೂ ಇನ್ನೇನು ಕೇಳ್ಕೊಳಕಿಲ್ಲ ಅಂತ ತಾಯಿಯೋ. ದೇವ್ರ ಸನ್ನಿಧಾನ ನೋಡ್ತಾ ಇದ್ರೆ ಹೋಗಕ್ಕೆ ಮನ್ಸೇ ಇಲ್ಲ, ಇಲ್ಲೇ ಕುಂತ್ಕೊಂಬಿಡುಮಾ ಅನ್ಸುತ್ತ. ಹ್ಞೂ ತಾಯಿ ನಾನು ನೋಡಕ್ಕೆ ಬಂದಾಗೆಲ್ಲ ಹಿಂಗೆ ಅನ್ಸುತ್ತ. ನಾನು ಮದುವೆಗೂ ಮುಂಚೆ ಭಾಳ ಸರಿ ಬರ್ತಿದ್ದೆ, ಜಗ್ಗಿ ಸರಿ. ಮದುವೆ ಆದ್ಮ್ಯಾಗ ಬರೋಕೆ ಆನಿಲ್ಲ, ನಮ್ಮ ಸುಶೀಲನ್ನು ಕರ್ಕೊಬರಕಾನಿಲ್ಲ, ನಮ್ಮ ಜ ಜಯಲಕ್ಷ್ಮಿ ಅಂತ ಮೊದ್ಲಾಕಿ ಬಂದವಳು ಅವಳನ್ನು ಕರ್ಕೊಬರ್ಬೇಕಾನಿಲ್ಲ. ಇವಾಗ ಬಂದಿನಿ ಕಂತಾಯಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿ.
ಅವ್ವ ದೇವ್ರ ಕೈ ಮುಗಿಯವ, ಕಣ್ಮುಚ್ಚವ ಪಾಪ, ಕಣ್ಮುಚ್ಕೊಂಡು ದೇವ್ರ ಕೈ ಮುಗಿ. ಹ್ಞೂ ಒಳ್ಳೇದಲ್ಲಿ ಅಂತ ಕೇಳ್ಕ ಊರಕ್ಕೆ ಹೋಗ್ಬೇಕು ಇನ್ನೇನು. ಹ್ಞೂ ಒಂದು ಅರ್ಧ ತಾಸು ಕುತ್ಕೊಂಡು ಓಮಂತ. ಬೇಗ ಬೇಗ ಕೈ ಮುಗಿಯವ, ಒಳ್ಳೇದಲ್ಲಿ ಅಂತ ಕೈ ಮುಗಿಯವ, ಕಣ್ಮುಚ್ಚವ, ನನ್ನ ಮುದ್ದು ಬಂಗಾರ ಎಲ್ಲ ಮುಚ್ಚವ.
ಮಾಮ ಮಾಮ ಮಾಮಿ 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 ಮಬಕ್ ಮಮಕ್ ಮಗ್ಬಕ್ ಮಾಮಿ ಮಾಮಿ ಮಾಮಿ.
ಅಮ್ಮ ತಾಯಿ, ಹಾಂ ನಮ್ಮ ಚಿಕ್ಕಮ್ಮನ ಮಗಳು ನಮ್ಮ ದೊಡ್ಡಮ್ಮನ ಮಗ್ಳಗ ಹುಡುಗರಿಲ್ಲ ಅಂತೇಳಿ ಆಗ್ಲೆಲ್ಲ ನಿನ್ನ ಹತ್ರ ಬೇಡಕ್ಕೆ ಬರ್ತಾಳ. ಹ್ಞೂ ಮನೆಯಾಗಿದ್ದಾಗಲೂ ಕೇಳ್ಕೊಂತಿರ್ತಾಳ. ಹ್ಞೂ ಅವಳಂತೂ ಒಂದಿನಕ್ಕೂ ನಿನ್ ಗುಡಿಯಕ್ಕೆ ಬಂದಿಲ್ಲ, ಇದೇ ಮೊದಲನೇ ಕಿತ್ತ ಬಂದವಳೆ, ಅವಳ ಆಸೆ ನೆರವೇರಿಸ್ಬಿಡುತ್ತಾಯಿ. ಹ್ಞೂ ಆಗ್ಲೆಲ್ಲ ಅವಳು ಕಣ್ಣೀರು ನನ್ನ ಕೈಯಾಗ ನೋಡೋಕೆ ಆಗ್ತಿಲ್ಲ. ನಾನು ಕೇಳ್ದಂಗೆಲ್ಲ ಕೊಟ್ಟಿದ್ಯಾ, ನನ್ನ ಕಷ್ಟ ನೋಡಿ ಎಲ್ಲನೂ ಪರಿಹಾರ ಮಾಡಿದ್ಯಾ. ನಮ್ಮಮ್ಮ ಮಾಡಿದ ಪುಣ್ಯನೋ ನಿನ್ನ ಪೂಜೆ ಮಾಡಿದ್ದು ನಮ್ಮಮ್ಮ ನನಗೆ ಪುಣ್ಯವಾಗಿ ಸಿಕ್ತು, ವರವಾಗಿ ಸಿಕ್ತು. ಹಾಗೇನೆ ಅವಳಿಗೂ ಒಂದು ವರ ಅಂತೇಳಿ ಒಂದು ಹುಡುಗರು ಕೊಟ್ಬಿಡ್ತಾಯಿ. ಅವಳು ಆಗ್ಲೆಲ್ಲ ಪೂಜೆ ಪೂಜೆ ಪುನಸ್ಕಾರ ಪ್ರತಿಯೊಂದು ಮಾಡ್ತಾಳೆ. ಅವಳ ಭಕ್ತಿಗೆ ಒಲ್ದು ಮಾಡಲೇಬೇಕು, ಕೊಡಲೇಬೇಕು ಕಂತಾಯಿ ನೀನು. ಇಬ್ಬರಲ್ಲಿ ಯಾರಿಗಾರು ಒಬ್ರಿಗಾರು ಕೊಡಿಲ್ಲ, ಇಬ್ರಿಗೂ ಕೊಡು ಸಂತೋಷನೇ ತಾಯಿ.
ಒನ್ನ ಒನ್ನ ರೇಣುಕ ಬಾಯ್ಲಿ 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 ಬಾಯ್ಲಿ. ಓ ಎಲ್ಲರೂ ಕೈ ಮುಗಿತವ್ರೆ ಅನ್ಬಿಟ್ಟು ನಿನ್ನ ಅಲ್ಕಿರಿತಿ, ನನ್ನ ಹಬ್ಬ ಅದನ್ನ ಅನ್ಬಿಟ್ಟು ನೋಡಿ ಮಾಮ ಅಂತ ಅಲ್ಕಿರಿತಿ. ಬಾ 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 ಮಾಮಿ ಕೈ ಮುಗನಂತ ಬಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.